ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ಆಯೋಜಿಸತಕ್ಕಂಥ ಈ ಬೃಹತ್ ಜನ ಸಮಾವೇಶದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಈ ಸಂಘಟನೆಯ ಚೈತನ್ಯವನ್ನು ತುಂಬಿರ್ತಕ್ಕಂಥ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಪಾದಗಳಿಗೆ ತಾವೆಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ ತಾವು ಸ್ವಾಗತಿಸಬೇಕು ಅಂತ ವಿನಂತಿಯನ್ನ ಮಾಡಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾಯಿಂದಿರಾಗಲಿ, ಹಿರಿಯರಾಗಲಿ, ಸ್ನೇಹಿತರಾಗಲಿ, ಯುವ ಸಮೂಹವಾಗಲಿ ಇಷ್ಟೊಂದು ಸಂಖ್ಯೆಯ ಸೇರುತ್ತೆ ಚೈತನ್ಯವನ್ನು ತುಂಬಿರ್ತಕ್ಕಂಥ, ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ, ನಮ್ಮ ಈ ದೇಶದ ಪ್ರಜಾಪ್ರಭುತ್ವದ ಹಕ್ಕನ್ನು ಮಾಡ್ತಕ್ಕಂಥ, ನನ್ನ ಹಕ್ಕನ್ನು ನಾನು ಮಂಡಿಸಬೇಕು ಅಂತ ಇಚ್ಛಾ ಶಕ್ತಿಯ ಕಿಚ್ಚನ್ನು ಕೊಟ್ಟಿರ್ತಕ್ಕಂಥ ಶ್ರೀಗಳ ಈ ಒಂದು ಸಮಾವೇಶ ಇದೆಯೋ ಬಹಳ ಅದ್ಭುತವಾಗಿರುವಂತಹದ್ದು, ಅರ್ಥಪೂರ್ವವಾಗಿರುವಂತಹದ್ದು. ನಮ್ಮ ಹಕ್ಕನ್ನು ಮಂಡಿಸುವಲ್ಲಿ ಈ ಜಿಲ್ಲೆಯ ಅನೇಕ ರೈತರಿರ್ಬೋದು, ಜನಸಾಮಾನ್ಯರಿರ್ಬೋದು, ಅವರ ನೋವಿಗೆ ಸ್ಪಂದಿಸಬೇಕು. ನಾನು ಆ ಸಮೂಹಕ್ಕೆ ಆಶೀರ್ವಾದ ವಚನವನ್ನು ನಾನು ಹೇಳಬೇಕು ಅನ್ನುವಂಥ ಈ ಒಂದು ಮಹಾ ವೇದಿಕೆಯನ್ನು ಅಲಂಕರಿಸತಕ್ಕಂಥ ಎಲ್ಲ ಶ್ರೀಗಳ ಪಾದಗಳಿಗೆ ನಮಸ್ಕರಿಸಿ, ಈಗಾಗಲೇ ಮಾತಾಡಿರ್ತಕ್ಕಂಥ ಮಂತ್ರಿಗಳು ಮತ್ತು ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಮಹಂಕಾಳು ವೈದ್ಯರವರೇ, ಹಿಂದಿನ ಶಾಸಕರು, ಮಂತ್ರಿಗಳು ಮತ್ತು ಇಂದಿನ ಸಂಸದರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೇ, ಸ್ನೇಹಿತರಾಗಿರ್ತಕ್ಕಂಥ ಎಲ್ಲ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಶಿವರಾಮ್ ಹೆಬ್ಬಾರ್ ಸರ್ ಅವರೇ, MLC ಆಗಿರ್ತಕ್ಕಂಥ ಶಾಂತಾರಾಮ್ ಸಿದ್ದಿ ಅವರೇ, ಈಗಾಗಲೇ ಅನೇಕ ವಿಚಾರಗಳನ್ನ ಮಾತಾಡಿರ್ತಕ್ಕಂಥ ಪ್ರೊಫೆಸರ್ BM Kumaraswamy ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಜನಸಮೂಹ, ಈಗಾಗಲೇ ಅನೇಕ ವಿಚಾರಗಳನ್ನ ಶ್ರೀಗಳಿಂದ ಹಿಡಿದು ಎಲ್ಲರೂ ಕೂಡ ಅವರವರ ವಿಚಾರವನ್ನ ಬಹಳ ಮುಕ್ತವಾಗಿ, ನಾವೆಲ್ಲ ಶ್ರೀಗಳ ಜೊತೆ ಇದ್ದೀವಿ, ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವೆಲ್ಲರ ವಿಚಾರಗಳನ್ನ ಶ್ರೀಗಳು ಯಾವ ರೀತಿಯ ತೀರ್ಮಾನವನ್ನು ತಗೊಳ್ತಾರೋ ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ ಕೇಳಿದ್ವಿ ನಾವು. ಸ್ನೇಹಿತರೆ, ಇವತ್ತು ನಾವು ಬಹಳ ದೊಡ್ಡ ಒಂದು ರೀತಿಯ ಆಘಾತದಲ್ಲಿ ನಾವಿದ್ದೀವಿ ನಾವು.
ರಾಜ್ಯದಲ್ಲಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ, ಅರ್ಥಪೂರ್ಣವಾಗಿರ್ತಕ್ಕಂಥ ಜಿಲ್ಲೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ. ಬಹಳ ವಿಶಿಷ್ಟವಾಗಿರುವಂತಹ ಇಡೀ ನಾಡಿಗೆ, ಇಡೀ ದೇಶಕ್ಕೆ ಅನೇಕ ರೀತಿಯ ಆರ್ಥಿಕ ಸಂಪತ್ತನ್ನ, ಬೆಳಕನ್ನ, ಶಕ್ತಿಯನ್ನ, ದಯೆ, ಶಕ್ತಿಯನ್ನ, ರಕ್ಷಣೆಯನ್ನ ಕೊಡ್ತಕ್ಕಂಥ ಜಿಲ್ಲೆ ಅದೇನಾದ್ರೂ ಇದ್ರೆ ನಮ್ಮ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಅನ್ನೋದನ್ನ ನಾವು ಯಾರು ಕೂಡ ಮರೆಯುವಂಥದ್ದಲ್ಲ. ಹೀಗೆ ಅನೇಕ ರೀತಿಯ ಯೋಜನೆಗಳು ನಮ್ಮ ಜಿಲ್ಲೆಗೆ ಬಂದಿರುವಂತಹ, ಈಗಾಗಲೇ ವಿದ್ಯುತ್ತಿಗಾಗಿ ಶರಾವತಿ ಇರಬಹುದು, ಕೈಗಾ ಇರಬಹುದು, ದಾಂಡೇಲಿ ಕಡೆ ಅನೇಕ ಡ್ಯಾಮ್ಗಳನ್ನು ಕಟ್ಟೋದ್ರ ಮುಖಾಂತರ ಸಾವಿರಾರು ಎಕರೆ ಜಮೀನನ್ನ ಕೊಡೋದ್ರ ಮುಖಾಂತರ ನಮ್ಮ ಜಿಲ್ಲೆಯ ಜಮೀನು ಭೂಮಿ ಅನೇಕ ರೀತಿಯಲ್ಲಿ ತ್ಯಾಗವನ್ನು ಮಾಡಿರುವಂತಹದ್ದು. ಇನ್ನು ದೇಶದ ರಕ್ಷಣೆಯಲ್ಲಿ ಕೈಗ ನಮ್ಮ ಸೀಬರ್ಡ್ ಯೋಜನೆಯನ್ನ ತರೋದ್ರ ಮುಖಾಂತರ ಅಲ್ಲಿ ಕೂಡ ಸಾವಿರಾರು ಎಕರೆ ಜಮೀನು, ರೈತರ ಜಮೀನನ್ನ ಕೊಟ್ಟು ಆ ರೈತರಿಗೆ ಸರಿಯಾದ ಒಂದು ರಕ್ಷಣೆ, ಸರಿಯಾದ ರೀತಿಯ ಪರಿಹಾರ ಸಿಗದೆ ಆ ರೈತ ಇವತ್ತು ಒದ್ದಾಡ್ತಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ವಿ. ನಾವು ಈಗ ಅನೇಕ ರೀತಿಯಲ್ಲಿ ಇವತ್ತು ನೋಡ್ತಾ ಇದ್ವಿ ನಾವು. ಆದ್ರೆ ಒಂದ್ ಕಡೆ ಕೈಗಾ ಪ್ರಾಜೆಕ್ಟ್, ಒಂದ್ ಕಡೆ ಉಲ್ಲೇಖ ಮಾಡಿದ್ರು ನಮ್ಮ ಮಂತ್ರಿಗಳು. 1, 2, 3, 4 ಪ್ರಾರಂಭ ಮಾಡಿ 6, 7, 8, 9 ಹಂತದಲ್ಲಿ ಕೂಡ ಇವತ್ತು ಪ್ರಾರಂಭ ಆಗ್ತಾ ಇದೆ. ಈಗ ಅಲ್ಲಿ ಕೂಡ ಸಾವಿರಾರು ಎಕರೆ ಜಮೀನು, ರೈತನ ಜಮೀನು ಹೋಗಿ ಅಲ್ಲಿ ಕೂಡ ರೈತ ಬರಡಾಗಿ ಅವನು ಕೂಡ ಜೀವನ ದಿಕ್ಕನ್ನ ತೋರದೆ ಅವನು ಕೂಡ ಸಂಕಷ್ಟ ಇರ್ತಕ್ಕಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಇರುವಂತಹದ್ದು. ಒಂದ್ ಕಡೆ ದಾಂಡೇಲಿ ನಮ್ಮ ಈ ಭಾಗದಲ್ಲಿ ಅನೇಕ ಅಣೆಕಟ್ಟನ್ನ ಕಟ್ಟಿದ್ರು ಕೂಡ ಅನೇಕ ರೀತಿಯ ನಮ್ಮ ಟೈಗರ್ ಪಾರ್ಕ್ ಅನ್ನು ಮಾಡಿ ಅಲ್ಲಿ ಕೂಡ ಸಾಕಷ್ಟು ಜಮೀನು ನಮ್ಮ ಜಿಲ್ಲೆಯ ಜಮೀನು ಹೋಗಿರುವಂತಹದ್ದು. ಹೀಗೆ ಅನೇಕ ರೀತಿಯಲ್ಲಿ ಅನೇಕ ಯೋಜನೆಯಲ್ಲಿ ಈ ರೀತಿಯ ಭೂಮಿ ಹೋಗ್ಬಿಟ್ರೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಜನಸಾಮಾನ್ಯ ಮಾಡೋ ಗತಿ ಏನು, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರ ಗತಿ ಏನು, ಕೂಲಿಕಾರರ ಗತಿ ಏನು? ಹೋಗಿ ನಮ್ಮ ಅವರ ಹೊಟ್ಟೆ ಪಾಡಿಗಾಗಿ ಸ್ವತಂತ್ರ ಬರೋ ಪೂರ್ವದಲ್ಲೇ ಅತಿಕ್ರಮಣವನ್ನು ಮಾಡ್ಕೊಂಡು ಅವರ ಜೀವನವನ್ನು ಕಟ್ಕೊಂಡಿರ್ತಕ್ಕಂಥ ಆ ವರ್ಗದ ಜನಗಳ ಗತಿ ಏನು? ಇದು ಯಾವುದೇ ಯೋಚನೆಯನ್ನು ಮಾಡ್ತಾನೆ, ಯಾವುದೋ ಒಂದು ಸ್ಪಂದನೆ ಇಲ್ಲದೆ ಈ ರೀತಿಯಲ್ಲಿ ಹಲವಾರು ವರ್ಷಗಳಿಂದ ಈ ನದಿ ತಿರುವನ್ನು ಮಾಡಬೇಕು ಅಂತ ಚಿಂತನೆ ಇರ್ತಕ್ಕಂಥ ಅನೇಕ ಮುತ್ಸದ್ದಿಗಳು ಈಗಾಗಲೇ ಕುಮಾರಸ್ವಾಮಿ ಮಾತನ್ನ ಹೇಳಿದ್ರು. ನಾವು ಕಾಂಗ್ರೆಸ್ ನೋಡಿ ಕೇಳ್ತಾ ಇದ್ವಿ. ನಾವು ಅದನ್ನ ರಾಜಕಾರಣ ಯಾವತ್ತೂ ಬಹಳ ಮಹತ್ವ ಇರ್ತಕ್ಕಂಥ ಪ್ರಜಾಪ್ರಭುತ್ವ, ನಾವು ಜನಗಳೇ ಜನರಿಂದ ಆಯ್ಕೆ ಮಾಡಿರ್ತಕ್ಕಂಥ, ಪ್ರಜೆಗಳೇ ಪ್ರಜೆಗಳಿಂದ ಆಡ್ತಕ್ಕಂಥ ಬಹಳ ಅರ್ಥಪೂರ್ವಕ ಇರ್ತಕ್ಕಂಥ ನಮ್ಮ ದೇಶ ಇದು. ಅಂಥದ್ರಲ್ಲಿ ನಿಮ್ಮಂತ ವೈಜ್ಞಾನಿಗಳು, ನಿಮ್ಮಂತ ವಿಜ್ಞಾನಿಗಳು ಕೊಟ್ಟಂತ ಆಧಾರದ ಮೇಲೆ ಕೆಲವೊಂದು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯೋಜನೆಯನ್ನ ರೂಪಿಸಿರುವಂತ ಆ ಆಧಾರದ ಅಡಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅವರನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನೋಂಥ ಹಂತ ಹಂತ ಅವರಲ್ಲಿ ಇರ್ಬೋದು. ಆದ್ರೆ ನಮ್ಮ ನೋವನ್ನ ಯಾರು ಹೇಳ್ಬೇಕಾಗತ್ತೆ? ನಮ್ಮ ನೋವನ್ನ, ನಮ್ಮ ಚಿಂತನೆಯನ್ನ ಯಾರು ಹೇಳುವಂತದ್ದು? ಅಂತ ಚಿಂತನೆಯನ್ನ ಕ್ರೋಢೀಕರಿಸ್ತಕ್ಕಂಥ ಇಂಥ ಗುರುಗಳ ಸಮ್ಮುಖದಲ್ಲಿ ಆ ಚಿಂತನೆಯನ್ನ, ನಮ್ಮ ನೋವನ್ನ ಹೇಳೋದ್ರ ಮುಖಾಂತರ ಈಗ ಬಂದಿರತಕ್ಕಂಥ ಹೊಳೆ ನದಿ ತಿರುವು ಏನಿದೆಯೋ ಅದನ್ನ ವಿರೋಧವನ್ನ ಮಾಡಬೇಕು.
ಅದರ ದೂರ ಇರಬೇಕು. ಅದು ಯಾವುದೇ ಯೋಜನೆ ನಮ್ಮ ಜಿಲ್ಲೆಗೆ ಬರಬಾರದು. ನಮ್ಮ ಜಿಲ್ಲೆಗೆ ಬಂದ್ರೆ ಮುಂದಿನ ಗತಿ ಏನು? ನಮ್ಮ ಜಿಲ್ಲೆಗೆ ಬರೋದನ್ನ ನಾನು ಹೇಳಿದೆ, ನಮ್ಮ ಮನೆಯಲ್ಲೂ ಕೂಡ, ನಾನು ನನ್ನ ಪತ್ರಿಕಾಗೋಷ್ಠಿ ಕೂಡ ನಾನು ಹೇಳಿದೆ. ನಾನು ಅನೇಕ ವಿಚಾರಗಳನ್ನ ಹಂಚಿಕೊಂಡಿದ್ದೀನಿ. ನಾನು ಅಂತ ಯೋಜನೆ ತರುವ ಪೂರ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನಗಳ ಸ್ಥಿತಿಗತಿ ತಾವು ಅರ್ತಿಲ್ಲ ಅಂತಂದ್ರೆ, ನೋವನ್ನ ಆಲಿಸಿಲ್ಲ ಅಂತಂದ್ರೆ, ಮುಂದೆ ನಮ್ಮ ಈ ಭಾಗ ಇರ್ತಕ್ಕಂಥ 10-20 ಜನಗಳಿಗೆ, 10-20 ಲಕ್ಷದ ಜನರ ನೋವನ್ನ ಕೇಳಿಲ್ಲ ಅಂತಂದ್ರೆ ನಮ್ಮ ಗತಿ ಏನಾಗಬೇಕಾಗ್ತದೆ? ಅದು ಆಗಬಾರದು. ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇದ್ರೂ ಕೂಡ ಎಂದು ಯಾವುದೇ ಯೋಜನೆಯನ್ನು ತರುವಾಗ ಅಲ್ಲಿರ್ತಕ್ಕಂಥ ಅನೇಕ ಸಂಘ ಸಂಸ್ಥೆಗಳಿದಾವು, ಅಲ್ಲಿರ್ತಕ್ಕಂಥ ಜನಸಾಮಾನ್ಯರ ನೋವು ಏನಿದೆಯೋ, ಅಲ್ಲಿರ್ತಕ್ಕಂಥ ಅನೇಕ ಮಠಾಧೀಶರು ಇದ್ದಾರೋ, ಅವರೆಲ್ಲರ ಅನಿಸಿಕೆಯನ್ನು ಕೇಳೋದ್ರ ಮುಖಾಂತರ ತಾವು ಹೆಜ್ಜೆ ಇಡಬೇಕು ಹೊರತು ಸುಮ್ ಸುಮ್ಮನೆ ಏನಾದ್ರು ಬಂದು ಮಾಡುವಂಥದ್ದು ಎಷ್ಟು ಸೂಕ್ತ ಅನ್ನುವಂಥದ್ದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಈಗ ಇವತ್ತು ನಮ್ಮ ಜಿಲ್ಲೆ ಬಹಳ ಅಪಾರ ಚಿಂತನೆ ಇರ್ತಕ್ಕಂಥ ಜಿಲ್ಲೆ, ಅನೇಕ ಸಂವಹನ ಹೊಂದಿರತಕ್ಕಂಥ ಜಿಲ್ಲೆ, ಅನೇಕ ಪ್ರಜ್ಞಾವಂತರಿರ್ತಕ್ಕಂಥ ಜಿಲ್ಲೆ, ಅನೇಕ ಮಠ ಮಾನ್ಯ ಇರ್ತಕ್ಕಂಥ ಜಿಲ್ಲೆ. ಇಂಥ ಜಿಲ್ಲೆಯಲ್ಲಿ ಈ ರೀತಿಯ ನದಿ ತಿರುವನ್ನ ಮಾಡ್ತೀನಿ, ನದಿ ನೀರನ್ನ ನಾನು ತಗೊಂಡೇ ಹೋಗ್ತೀನಿ ಅನ್ನುವಂಥ ಮಾತುಗಳು ಬರಕೂಡದು ಅಂತ ಮಾತನ್ನು ಕೂಡ ಮೊನ್ನೆ ನಡೆದಂತ ಪತ್ರಿಕಾಗೋಷ್ಠಿ ಕೂಡ ನಾನು ಹೇಳಿದೆ ನಾನು. ಹೀಗೆ ನಾವು ಅನೇಕ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಭೂಮಿಯನ್ನು ಕೊಟ್ಟಿರ್ತಕ್ಕಂಥ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಭೂಮಿಯನ್ನು ತ್ಯಾಗ ಮಾಡ್ತಕ್ಕಂಥ ಜಿಲ್ಲೆಗೆ ಈ ರೀತಿಯ ನದಿ ತಿರುವನ್ನು ಮಾಡ್ತೀನಿ ಅನ್ನುವಂಥ ಮಾತುಗಳು ಬರ್ದನೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಆಗು ಹೋಗುಗಳಿಗೆ ನೀವು ಸ್ಪಂದಿಸಬೇಕಾಗ್ತದೆ. ಹೌದು, ಒಂದ್ ಕಡೆ ನಮ್ಮ ಅನೇಕ ಅಡಿಕೆ ಬೆಳೆಗಾರರಿಂದ, ಅಡಿಕೆ ಬೆಳೆಗಾರರಿದ್ದಂಥ ಸಂದರ್ಭದಲ್ಲಿ ಅನೇಕ ವರ್ಷಗಳನ್ನ ಇವತ್ತು ಬೇರು ಹುಳ ಬಂತು, ಎಲೆ ಚುಕ್ಕೆ ರೋಗ ಬಂತು, ಒಂದ್ ಕಡೆ ಹಳದಿ ರೋಗ ಬಂತು, ತೋಟನೇ ಇವತ್ತು ನಾಶ ಆಗ್ತಾ ಇದೆ. ಅನೇಕ ರೈತರ ಭೂಮಿಯ ನಿರ್ವಹಣೆಗಾಗಿ ಅಥವಾ ಬದುಕಿಗಾಗಿ ಸಾಲ ಮೂಲ ಮಾಡಿರುವುದು ಕೂಡ ಸಾಲ ಕಟ್ಟೋದಲ್ಲ, ಬಡ್ಡಿ ಕಟ್ಟೋದಲ್ಲ, ಮುಂದೆ ಜೀವನ ಮಾಡೋದು ಕಷ್ಟ ಅನ್ನುವಂಥ ಒಂದು ಮನವಿಯನ್ನ ಇವತ್ತು ಕೊಟ್ರಿ. ಈಗ ಅವ್ರು ಸಾಲವನ್ನು ಮನ್ನಾ ಮಾಡಿ ಅಂತ ಮನವಿಯನ್ನು ಕೊಟ್ರು. ಈಗ ಇಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇಂಥ ಒಂದು ಯೋಜನೆಯನ್ನ ಕೈಬಿಡಬೇಕು ಅನ್ನೋ ಚಿಂತನೆ ಇವತ್ತಿನ ಮಹಾ ಸಭೆ ಇದೆಯೋ ಅದಕ್ಕೆ ಒತ್ತು ಕೊಟ್ಟು ನಾನು ಕೂಡ ಶ್ರೀಗಳ ಮುಂದೆ ಹೇಳ್ತಾ ಬಯಸ್ತೇನೆ. ನಾನು ಯಾವುದೇ ಕಾರಣಕ್ಕೆ ಈ ಯೋಜನೆ ಆಗಬಾರದು, ಯಾವುದೇ ಕಾರಣಕ್ಕೆ ಯೋಜನೆ ಆಗಬಾರದು. ಹೌದು, ನಾನು ಕೂಡ ಇದನ್ನ ನಾನು ಇವತ್ತು ಶಾಸಕ ಆಗಿರ್ಬೋದು, ಒಂದ್ 2-2.5 ವರ್ಷ ಶಾಸಕ ಆಗಿರ್ಬೋದು ನಾನು. ಆದ್ರೆ ನಿಮ್ಮ ಹಾಗೆ ನಾನು ಒಬ್ಬ ಕೃಷಿಕನಾಗಿ ಕೃಷಿಕರ ನೋವನ್ನು ಕಂಡಿರ್ತಕ್ಕಂಥ ವ್ಯಕ್ತಿ ನಾನು. ಅಧಿಕಾರ ಬರುತ್ತೆ ಹೋಗುತ್ತೆ, ಆದ್ರೆ ಈ ಯೋಜನೆ ಮಾತ್ರ ಶಾಶ್ವತವಾಗಿ ಒಂದು ಇಂತಿಷ್ಠೆಯನ್ನು ಹಾಕ್ತಕ್ಕಂಥ ವ್ಯವಸ್ಥೆ ಮುಂದೆ ಆಗಬೇಕು ಅಂತ ವಿನಂತಿಯನ್ನ ಮಾಡೋದಕ್ಕೆ ಬಯಸ್ತೇನೆ ನಾನು. ಈಗ ಇವತ್ತು ನಮ್ಮ ಶ್ರೀಗಳು ಕರೆ ಕೊಟ್ಟಂತ ಈ ಒಂದು ಸಮಾವೇಶ ಇದೆಯೋ ಬಹಳ ಅದ್ಭುತವಾಗಿ ಅರ್ಥಪೂರ್ಣ ಇರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇವತ್ತೇನು ನಾವು ಹಲವಾರು ಜನ ಮಾತಾಡಿ ಕೇಳಿ ನಾವೇನು ಹೊಡೆದು ನಾವು ಈ ಚಪ್ಪಾಳೆ ಮಾತ್ರ ಸೀಮಿತ ಇರ್ತಕ್ಕಂಥ ವೇದಿಕೆ ಇದಾಗಬಾರ್ದು, ಈ ಸಮಾವೇಶಗಳು ಆಗಬಾರ್ದು. ಸ್ವಾಮಿಗಳು ಯಾವುದೇ ಸಂದರ್ಭದಲ್ಲಿ, ಯಾವುದೇ ಸಂದರ್ಭ ಕರೆದಾಗ, ಯಾವುದೇ ವಿಚಾರ ಕರೆದಾಗ ಇದೇ ರೀತಿಯ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಸ್ವಾಮಿಗಳ ಜೊತೆ ನಾವು ಇದ್ದೀವಿ ಅನ್ನೋದನ್ನ ಧೈರ್ಯವಾಗಿ ತೋರ್ತಕ್ಕಂಥ ಸಮೂಹ ಒಂದಾಗಬೇಕಾಗ್ತದೆ. ಅಂದಾಗ ಮಾತ್ರ ನಮ್ಮ ಜಿಲ್ಲೆಗೆ ಯಾವುದೇ ಯೋಜನೆ ಬರುವಾಗ, ಯಾವುದೇ ಯೋಜನೆ ರೂಪಿಸುವಾಗ ಯೋಚನೆ ಮಾಡ್ತಕ್ಕಂಥ ಒಂದು ಸಂದೇಶ ಈ ಸಮಾವೇಶದಿಂದ ಅವ್ರಿಗೆ ಗೊತ್ತಾಗತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭಕ್ಕೆ ಬಯಸ್ತೇನೆ ನಾನು. ಹಾಗೆ ಇವತ್ತು ಬಹಳ ಅರ್ಥಪೂರ್ವಕ ಇರ್ತಕ್ಕಂಥ ಈ ಸಮಾವೇಶದಲ್ಲಿ ಬಂದು ಅನೇಕ ಹಿರಿಯರು ಎಲ್ಲರೂ ಕೂಡ ಮಾತಾಡಿರುವಂಥದ್ದು ನಾವೆಲ್ಲರೂ ಕೂಡ ಕೇಳಿರುವಂಥದ್ದು, ಅವರೆಲ್ಲರೂ ಕೂಡ ಕಾರ್ಯರೂಪಕ್ಕೆ ತರಬಲ್ಲ. ಇವತ್ತು ನಮ್ಮ ಗೌರವ ಸಂಸದರಾಗಿರ್ತಕ್ಕಂಥ ಮಾನ್ಯ ಕಾಗೇರಿ ಸಾಹೇಬರು ಕೂಡ ಅವರೇ ಅಲ್ಲಿ ಪಾರ್ಲಿಮೆಂಟಲ್ಲಿ ಮಾತಾಡುವಂಥದ್ದು ಇರ್ಬೋದು, ನಾವು ಕೂಡ ನಮ್ಮ ಮಂತ್ರಿಗಳು ಇರ್ಬೋದು, ಹೆಬ್ಬಾರ್ ಸಾಹೇಬ್ ಇರ್ಬೋದು, ನಮ್ಮ ಶ್ರೀರಾಮ್ ಸಿದ್ದಿ ಅವರು ಇರ್ಬೋದು, ನಾವಿರ್ಬೋದು, ನಾವೆಲ್ಲರೂ ಕೂಡ ಅಸೆಂಬ್ಲಿಯಲ್ಲಿ ಕೂಡ ಮಾತಾಡೋದ್ರ ಮುಖಾಂತರ ನಮಗೆ ನ್ಯಾಯವನ್ನು ತೆಗೆದುಕೊಡುವಲ್ಲಿ ನಾವು ಸಕ್ರಿಯವಾಗಿ ನಾವು ಹೋರಾಟವನ್ನು ಮಾಡ್ತೀವಿ, ನಮ್ಮ ಜೊತೆ ಇರ್ತೀವಿ ಅನ್ನುವಂಥ ಮಾತನ್ನ ಮತ್ತೊಮ್ಮೆ ಹೇಳಿ ಈ ಕಾರ್ಯಕ್ರಮವನ್ನು ಬಹಳ ಅದ್ಭುತವಾಗಿ ಅಚ್ಚುಕಟ್ಟಾಗಿ ನಡೆಸಿರ್ತಕ್ಕಂಥ ಈ ಸಮೂಹಕ್ಕೆ, ಈ ಸಂಘಟಕರಿಗೆ ಮತ್ತೊಮ್ಮೆ ಹಾರ್ದಿಕವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸಿ, ಯಾವುದೇ ಕಾರಣಕ್ಕೆ ನಾವು ಈ ನದಿ ತಿರುವನ್ನ, ಬೆಡ್ತಿ ಮತ್ತು ಅಘನಾಶಿಯ ನದಿ ತಿರುವನ್ನ ನಾವು ಮಾಡೋದಕ್ಕೆ ಅವಕಾಶವನ್ನ ನೀಡಲ್ಲ ಅನ್ನುವಂಥ ಧ್ವನಿ ತಮ್ಮಿಂದ ಮತ್ತೊಮ್ಮೆ ಬರಲಿ ಅನ್ನುವಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಶ್ರೀಗಳ ಪಾದವನ್ನು ನಮಸ್ಕರಿಸಿ ಈ ಒಂದು ಅವಕಾಶಕ್ಕಾಗಿ ತಮ್ಮೆಲ್ಲರೂ ವಂದಿಸಿ ನನ್ನ ಒಂದು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಜನಸ್ತೋಮಕ್ಕೆ ಒಂದು ಮುಖ್ಯ ಸೂಚನೆ, ಯಾರಿಗಾದರೂ.